ಮನೆಯವರು ಸಂಪೂರ್ಣವಾದಂಥ ಒಂದು ಜವಾಬ್ದಾರಿಯನ್ನು ತಗೊಂಡು, ನಾವು ಅಭಿಮಾನಿಗಳ ಜೊತೆಗಿದ್ದೀನಿ, ಅಭಿಮಾನಿಗಳನ್ನ ಬಿಟ್ಟು ಹೋಗೋದಿಲ್ಲ ನಾನು, ನಿಮ್ಮ ಜೊತೆಗೆ ನಾನಿದ್ದೇನೆ, ನೀವು ಮುಂದಿನ ಹೋರಾಟ ನಿಮ್ಮ ಜೊತೆಗೆ ನಾನು ಇರ್ತೇನೆ ಅಂತ ಅಷ್ಟು ಹೇಳಿದ್ರೆ ಸಾಕಾಗಿತ್ತು. ಇವತ್ತು ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಮನೆಯವರು ಒಂದು ಪತ್ರ ಬರೆದ್ಬಿಟ್ಟು ಒಂದು ಲೆಟ್ರಲ್ಲಿ ಕೊಡ್ತಾರೆ, ನಮಗೆ ಎಲ್ಲೂ ಬೇಡ, ನಮಗೆ ಕೊಟ್ಟರೆ ಮೈಸೂರಿನಲ್ಲಿ ಕೊಡಿ, ಇಲ್ಲಾಂದ್ರೆ ಬೇಡ ಅಂತ ಹೇಳ್ಬಿಟ್ಟು. ನಮ್ಮಮ್ಮ ಇರೋವರೆಗೂ ನೀನು ನಮ್ಮ ಅಮ್ಮನ ಜೊತೆಗಿರಬೇಕು, ನಿಮ್ಮ ಫ್ಯಾಮಿಲಿನ ಮರ್ತು ಬಿಡಬೇಕು.
ಆಮೇಲೆ ಎಷ್ಟು ವರ್ಷ ಇರ್ತಾರೆ ಅವ್ರ ತಾಯಿ?
ಆಮೇಲೆ ಎರಡು ವರ್ಷ
ಆ ಎರಡು ವರ್ಷಗಳ ಕಾಲನೂ ನೀವು ಮನೆ
ಎರಡು ವರ್ಷಗಳ ಕಾಲ ಮನೆಗೆ ಹೋಗಿಲ್ಲ. ಇದೇ ಜಾಗದಲ್ಲೇ ಬೇಕು, ನಾವು ಇದ್ರ ಬಿಟ್ಟು ಹೋಗೋದಿಲ್ಲ. ಕೇಳ್ಬೋದಾಗಿತ್ತಲ್ಲ ಸರ್. ಅಭಿಮಾನಿಗಳ ಕಣ್ಣಲ್ಲಿ ನೀರು ಯಾಕೆ ಹಾಕ್ಸ್ಬೇಕು ಸರ್? ಪ್ರಸನ್ನ ಕುಮಾರ್ ಅವರು ಅವರಿದ್ದರೆ ಇವತ್ತಿನ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಅವರಿದ್ದರೆ ಅಲ್ಲಿ ಸ್ಮಾರಕ ಆಗಿರೋದು.
ಈಗ ನಿಮ್ಮ ಹೋರಾಟ ಹಾಗಾದ್ರೆ ಮುಂದುವರಿಯುತ್ತೆ, ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ.
ನಮ್ಮ ಹೋರಾಟ ಮುಂದುವರೆಯುತ್ತೆ, ಮುಂದುವರಿಸ್ತೀವಿ ಮುಂದುವರಿಸ್ತೀವಿ.
ಹ್ಞೂ.
ಕಾನೂನು ತಜ್ಞ ಪ್ರಕಾರ ಏನೇನು ಮಾಡಬೇಕೋ ಅದನ್ನು ಮಾಡ್ತೀವಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ನಾವು ಕೆಲವೊಂದು ಹಿರಿಯ ನಟಿಯರನ್ನು ಸಂದರ್ಶನ ಮಾಡುವಾಗ ಅವ್ರ ಹತ್ರ ಎಲ್ಲ ನಾನು ಕೇಳಿದ್ದೆ, ವಿಷ್ಣು ಸರ್ ಹೆಂಗೆ, ಯಾವ ಥರ ಇದ್ದರು.
ಹ್ಞೂ ಹ್ಞೂ ಹ್ಞೂ
ಈವನ್ ರಮೇಶ್ ಭಟ್ ಅವ್ರ ಹತ್ರನೂ ಮಾತಾಡುವಾಗ ಅದನ್ನೆಲ್ಲ ಕೇಳಿದ್ದೆ ನಾನು.
ಹ್ಞೂ
ಒಬ್ಬರು ಹಿರಿಯ ನಟಿ ಹೇಳ್ತಾ ಇದ್ರು, ತುಂಬ ಚಂದ, ಒಂದು ಬೈಕಲ್ಲಿ ಬರೋರಂತೆ, ಪ್ರೆಸ್ ಮೀಟೆಲ್ಲ ಇದ್ದಾಗ ಬೈಕಲ್ಲಿ ಬರೋರು, ಆ ಕೂದಲುಗಳನ್ನು ಬಿಟ್ಕೊಂಡು ಆ ಬರೋ ಸ್ಟೈಲು, ಎದುರುಗಡೆ ಒಂದು ಬಟನ್ ತೆಗೆದು ಹಾಕ್ಕೊಂಡು ಬರೋದು, ಅವರು ಎಷ್ಟು ಚಂದ ಅಂದರೆ ಆ ಚಂದವನ್ನು ವರ್ಣನೆ ಮಾಡ್ತಾಯಿದ್ರು ಸರ್.
ಹ್ಞೂ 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 ಹ್ಞೂ
ನೀವು ನೋಡಿದ್ರಾ ಆ ಥರ? ಹಾಂ ಹಾಂ ಓಕೆ.
ನೋಡಿದ್ದೀನಿ ನೋಡಿದ್ದೀನಿ.
ಬಹುಶಃ ನೀವು ಹೇಳ್ದಂಗೆ ಅವರ ಮನಸ್ಸೆಷ್ಟು ಚೆನ್ನಾಗಿದೆ, ಅವರ ಇದು ಅಷ್ಟೇ ಚೆನ್ನಾಗಿತ್ತು, ಎಲ್ಲನೂ ಚೆನ್ನಾಗಿತ್ತು.
ಹಾಂ, ಹೌದು ಹೌದೌದು. ಸುಂದರವಾದ ಒಂದು ನಟ ಅವರು.
ಹ್ಞೂ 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 ಏನಾದ್ರು ವರ್ಕೌಟ್ ಮಾಡ್ತಿದ್ರಾ ಸರ್ ಅವರು?
ಮಾಡ್ತಾಯಿದ್ರಲ್ಲ, ಯೋಗ ಮಾಡ್ತಾಯಿದ್ರು, ಜಿಮ್ ಮಾಡ್ತಾಯಿದ್ರು, ಯೋಗ ಎಲ್ಲ ಮಾಡ್ತಾಯಿದ್ರು.
ಹಾಂ ಹಾಂ
ಯೋಗ ಮಾಡೋರು, ಪ್ರತಿ ದಿವಸನೂ ಯೋಗ ಮಾಡೋರು.
ಎಲ್ಲ ಮಾಡಿ. ಹಾಂ ಹಾಂ ಹಾಂ
ಮನೆಯಲ್ಲೇ ವಾಕ್ ಮಾಡೋರು,
ಓಕೆ ಓಕೆ ಹಾಂ ಹಾಂ
ಮನೆಯಲ್ಲೇ ವಾಕ್ ಮಾಡ್ತಾರೆ, ಒನ್ ಅವರ್ ವಾಕ್ ಮಾಡೋರು ಮನೆಯಲ್ಲಿ, ಮೆಡಿಟೇಷನ್ ಮಾಡ್ತಾಯಿದ್ರು.
ಹ್ಞೂ ಹ್ಞೂ. ಈಗ ನಿಮ್ಮ ಹೋರಾಟ ಹಾಗಾದ್ರೆ ಮುಂದುವರಿಯುತ್ತೆ, ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ.
ನಮ್ಮ ಹೋರಾಟ ಮುಂದುವರೆಯುತ್ತೆ, ಮುಂದುವರಿಸ್ತೀವಿ ಮುಂದುವರಿಸ್ತೀವಿ.
ಹ್ಞೂ
ಕಾನೂನು ತಜ್ಞ ಪ್ರಕಾರ ಏನೇನು ಮಾಡಬೇಕೋ ಅದನ್ನು ಮಾಡ್ತೀವಿ.
ಹ್ಞೂ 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 ಹ್ಞೂ
ಹೋರಾಟವನ್ನು ನಿಲ್ಲಿಸೋದಿಲ್ಲ, ಹೋರಾಟ ಮಾಡೋದು ಮಾಡಿಯೇ ಮಾಡ್ತೀವಿ.
ಓಕೆ ಓಕೆ ಒಂದು ಮಾತನ್ನು ಕೇಳಿದ್ದೆ, ವಿಷ್ಣು ಸರ್ ನಿಮಗೊಂದು ಮಾತು ತಗೊತಾರೆ, ನಂಗೊಂದು ಮಾತು ಕೊಡು ಅಂತ ಹೇಳ್ತಾರೆ ಅಂತ.
ಹ್ಞೂ ಹ್ಞೂ
ಏನದು, ಯಾವುದಕ್ಕೆ ನಿಮ್ಮ ಹತ್ರ ಹಣೆ ತಗೊತಾರೆ ಅವರು?
ಅದಕ್ಕೆ ಹೇಳ್ತೀನಿ, ಅವ್ರ ತಾಯಿಯವರಿಗೆ ಆರೋಗ್ಯ ಸರಿ ಇದೆ, ತುಂಬಾ ಸೀರಿಯಸ್ ಆಗಿರ್ತಾರೆ.
ಹಾಂ ಹ್ಞೂ ಓಕೆ.
ಆಗೇನಾಗುತ್ತೆ, ನಾನು ಜಾಸ್ತಿ ಅವ್ರ ತಾಯಿ ಜೊತೆಗೆ ನಾನು ಒಡನಾಟ ಚೆನ್ನಾಗಿತ್ತು ನನಗೆ.
ಹ್ಞೂ
ನಾನೇ ನೋಡ್ಕೊಳ್ಳೋದು ಅವ್ರ ತಾಯಿನೆಲ್ಲ, ನಾನೇ ನೋಡ್ಕೊಳ್ಳೋದು.
ಹ್ಞೂ
ಸರಿ, ಅವ್ರ ಊರಿನಲ್ಲಿದ್ದರೂ ಅಷ್ಟೇ, ಇಲ್ಲಾಂದ್ರೂ ಅಷ್ಟೇ, ನಾನೇ ಪ್ರತಿಯೊಂದು ಎಲ್ಲ ಅವ್ರ ತಾಯಿಗೆ ನಾನೇ. ಆಗೇನಾಗುತ್ತೆ, ಅವ್ರ ತಾಯಿ ತುಂಬಾ ಹುಷಾರಿರಲ್ಲ.
ಹ್ಞೂ
ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡ್ತೀನಿ, ಏನು ಮಾಡ್ತೀನಿ, ಕರ್ಕೊಂಡ್ಬರ್ತಾ ಇರ್ತೀನಿ, ಹೋಗ್ತಾ ಇರ್ತೀನಿ. ಆಮೇಲೆ ಏನು ಶ್ರೀಧರ ಈ ಥರ ಆಗೋಯ್ತಲ್ಲ, ನಮ್ಮ ತಾ ಅಮ್ಮ ಹಿಂಗೆ ಆಗಿದ್ದಾರೆ ಅಂತ ಹೇಳಿದ್ರು. ಆಯಿತು, ಸುಮ್ಮನೆ ಆಗ್ಬಿಟ್ಟೆ. ಒಂದು ಸರಿ ತುಂಬಾ ಹುಷಾರಿರಲ್ಲ, ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಅಡ್ಮಿಟ್ ಮಾಡ್ತೀನಿ. ಅಡ್ಮಿಟ್ ಮಾಡಿಬಿಟ್ಟು ಬರ್ತೀನಿ ಮನೆಗೆ.
ಹ್ಞೂ
ಮನೆಗೆ ಬಂದರೆ ಹೇಗಿದ್ದಾರೆ ಅಂತ ಕೇಳಿದ್ರು. ಮನೆ ಮೆಡಿಟೇಷನ್ ಮಾಡ್ತಾಯಿದ್ರು, ಮೇಲ್ಗಡೆ ಅವ್ರದ್ದೇ ಒಂದಂಥ ರೂಮ್ ಇತ್ತು, ಅಲ್ಲಿ ಕೂತ್ಕೊಂಡಿದ್ರು. ಬಾಯಿಲಿ ಅಂದರು. ಹೇಗಿದ್ದಾರಮ್ಮ ಅಂದರು. ಇಲ್ಲ ಸರ್, ತುಂಬಾ ಹುಷಾರಾಗಿಲ್ಲ ಅಂತ ಹೇಳಿದೆ. ಹಾಗಾದರೆ ಒಂದು ಏನು ಮಾಡಬೇಕು ಅಂತ ಕೇಳಿದ್ರು. ಏನು ಮಾಡೋದು, ಏನು ಮಾಡೋಕ್ಕಲ್ಲ, ಡಾಕ್ಟರ್ ನೋಡೋಣ, ಸಾಯಂಕಾಲ ನೋಡಿಬಿಟ್ಟು ಮಾಡಿದೆ. ನಿನ್ನ ಕೈ ಕೊಡು ಅಂದರು.
ಹ್ಞೂ
ನನಗೊಂದು ಭಾಷೆ ಕೊಡ್ತೀಯಾ ಅಂದರು. ನೀವು ಏನು ಹೇಳಿದ್ರು ಮಾಡ್ಲಿಕ್ಕೆ ನಾನು ರೆಡಿಯಾಗಿದ್ದೀನಿ ಅಂದೆ.
ಹ್ಞೂ
ಆವಾಗ ಹೇಳಿದ್ರು, ನಮ್ಮಮ್ಮ ಇರೋವರೆಗೂ ನೀನು ಅಮ್ಮ ಅಮ್ಮನ ಜೊತೆಗಿರಬೇಕು, ನಿಮ್ಮ ಫ್ಯಾಮಿಲಿನ ಮರ್ತು ಬಿಡಬೇಕು. ಆಗ ನಾನು ಯಾವುದೂ ಯೋಚನೆ ಮಾಡಲಿಲ್ಲ.
ಹ್ಞೂ
ನಮ್ಮ ಮಿಸ್ಸಸ್ಸನ್ನು ಕೇಳಿ, ನಮ್ಮ ಮಗ ಇನ್ನೂ ಚಿಕ್ಕವನು, ಒನ್ ಇಯರನ್ನು. ಆವಾಗ ನಮ್ಮ ಮನೇಲಿ ಯಾರನ್ನೂ ಕೇಳಿಲ್ಲ ನಾನು.
ಹ್ಞೂ ಹ್ಞೂ
ತಕ್ಷಣವೇ ನೀವು ಹೇಳಿದ ಮಾತಿಗೆ ನಾನು ಅದು ಕೊಡ್ತೀನಿ ಅಂತ ಅಲ್ಲಿ ಸತ್ಯ ಮಾಡಿಕೊಟ್ಟೆ ನಾನು.
ಹ್ಞೂ ಆಣೆ ಮಾಡಿದ್ರಿ?
ಹೌದು, ಮಾಡಿದೆ ನಾನು.
ಹ್ಞೂ ಹ್ಞೂ ಓಕೆ.
ಆಯ್ತು. ಆಮೇಲೆ ನಾನು ಸಂಜೆ ಹೋಗಿ ನಮ್ಮ ಮಿಸಸ್ಗೆ ಹೇಳಿದೆ, ಈ ಥರ ಹೇಳಿದ್ದೀನಿ ನಾನು, ಅಜ್ಜಿನ ಅವರು ಎಷ್ಟು ನಾವು ಅಜ್ಜಿನ ಥರ ಕರಿತಿದ್ದು, ಎಷ್ಟು ದಿವಸ ಇರ್ತಾರೋ ಅವ್ರ ಜೊತೆಗೆ ನಾನು ಇರ್ತೀನಿ, ಮನೆಗೆ ಅವರು ಡೈಲಿ ಒನ್ ಅವರ್ ಬಂದು ಹೋಗ್ಬೋದು ಅಷ್ಟೇ ಅಂತ ಹೇಳಿದೆ.
ಹ್ಞೂ ಓಕೆ.
ನಮ್ಮ ಮಿಸಸ್ ಕೂಡ ಒಪ್ಕೊಂಡ್ರು, ಆಯಿತು ಅಂತ ಹೇಳ್ಬಿಟ್ಟು.
ಓ ಹೋ ಹೋ.
ಸರಿ, ಆವಾಗ ಕಣ್ಣಲ್ಲಿ ನೀರು ಹಾಕ್ತಾರೆ. ಅವಾಗ ಅವ್ರ ಕಣ್ಣಲ್ಲಿ ನೀರು ಬರ್ತಾ ಇದೆ.
ಓಕೆ. ಹಾಂ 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 ಹಾಂ
ನಾನು ಹೇಳಿದೆ, ಏನು ಯೋಚನೆ ಮಾಡಬೇಡಿ, ನಾನಿದ್ದೀನಿ, ನನ್ನಮ್ಮ ಅಲ್ಲ ನಿನಗಮ್ಮ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಮಲ್ಕೊಂಡ್ರು ನಾನು ಕೆಳಗಡೆ ಮಲ್ಕೋತಾ ಇದ್ದೆ, ಅವರಮ್ಮ ಮಂಚದ ಮೇಲೆ ಮಲ್ಕೊಂಡಿರೋರು.
ಹ್ಞೂ
ಕೆಳಗಡೆ ಮಲ್ಕೋಬೇಡ, ಅಲ್ಲಿ ಮಲ್ಕೊ ಮಂಚದ ಮೇಲೆ ಅನ್ನೋರು.
ಆಮೇಲೆ ಎಷ್ಟು ವರ್ಷ ಇರ್ತಾರೆ ಅವ್ರ ತಾಯಿ?
ಆಮೇಲೆ ಎರಡು ವರ್ಷ ಎರಡು ವರ್ಷ ಇರ್ತಾರೆ.
ಎರಡು ವರ್ಷ ಇರ್ತಾರೆ. ಹ್ಞೂ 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 ಆ ಎರಡು ವರ್ಷಗಳ ಕಾಲನೂ ನೀವು ಮನೆ
ಎರಡು ವರ್ಷಗಳ ಕಾಲ ಮನೆಗೆ ಹೋಗಿಲ್ಲ,
ಓ ಹ್ಞೂ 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 ಅಷ್ಟೆಲ್ಲ ಸೇವೆ ಮಾಡಿದರೆ ಆ ಪುಣ್ಯ ನಿಮ್ಗೆ ಯಾವತ್ತಾರು ಸಿಕ್ಕೇ ಸಿಗುತ್ತೆ, ಸಿಕ್ಕಿರಬಹುದು ಅಂತ ನಾನು.
ಇದ್ದು ನೋಡ್ಕೊಂಡಿದ್ದೀನಿ. ಹಾಂ, ಅವರು ಒಂದು ನನ್ನ ತಾಯಿ ಸ ನನ್ನ ತಾಯಿನ ಸೇವೆ ಮಾಡಲಿಕ್ಕಾಗಿಲ್ಲ, ಅವ್ರು ಸೇವೆ ಮಾಡಿದ್ದೀನಿ.
ಹ್ಞೂ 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 ತುಂಬ ಒಳ್ಳೆಯವ್ರಂತಲ್ಲ ಸರ್ ಅವರು, ವಿಷ್ಣು ಸರ್ಕಿಂತ ಒಳ್ಳೆಯವರು ಅಂತ ಕೇಳ್ಪಟ್ಟೆ.
ಯಾಕಂದ್ರೆ ನಾವು ಊರಿನಲ್ಲಿದ್ದು ನನ್ನ ತುಂಬ ಒಳ್ಳೆಯವರು, ತುಂಬ ನಿಜವಾಗ್ಲೂ ಹೇಳ್ತೇನೆ, ತುಂಬ ಒಳ್ಳೆಯವರು.
ಹ್ಞೂ ಹ್ಞೂ
ಅವರ ಆ ಫ್ಯಾಮಿಲಿನೇ ಏನಿದೆ ಅದಷ್ಟು ಒಳ್ಳೆ ಫ್ಯಾಮಿಲಿ ಅದು.
ಸುಮ್ಮನೆ ಈಗ ಕೆಲವೊಬ್ರು ಬಾಯಿ ಬಡ್ಕೊತಿದಾರಲ್ಲ, ಇವ್ರುಗಳಿಗೆ ಏನು ಹೇಳೋದು ನಾವು?
ಯಾರಿಗೆ
ಎಲ್ಲ ಸಮಾಧಿ ಆಗಬೇಕು ಆಗಬೇಕು ಹಾಗೆ ಇದು ಅದು ಅಂತ ಸುಮ್ಮನೆ ಸೋಷಿಯಲ್ ಮೀಡಿಯಾದ ಹತ್ರ ಬಡ್ಕೊತಿದ್ದಾರೆ.
ಎಲ್ಲರೂ ಬಡ್ಕೋತಾರೆ, ಬಡ್ ಬಡ್ಕೊಳ್ಳೋರೆಲ್ಲ ಯಾರು ಬರೋದಿಲ್ಲ.
ಅವರೆಲ್ಲ ಬರೋದಿಲ್ವೇನೋ ಅಂತ ನನ್ನ. ಹಾಂ,
ಅಲ್ಲಿ ಮೀಡಿಯಾದ ಅವ್ರ ಹೆಸರು ತಗೊಳ್ಳೋಕ್ಕೋಸ್ಕರ ಮಾಡ್ತಾ ಇದ್ದಾರೆ ಅಂತ ನನಗನ್ನಿಸ್ತಾ ಇದೆ.
ಎಸ್ ಸರ್, ಎಸ್ ಸರ್, ಹೌದು.
ನನಗೆ ನನಗೇನು ಅಂದರೆ, ಇರುವಾಗ ಅಲ್ಲಿ ಆ ಸಮಾಧಿ ಇತ್ತು, ಆ ಜಾಗದಲ್ಲಿ ಇರ್ಬೇಕಾದ್ರೆ ಯಾಕೆ ಬಂದಿಲ್ಲ?
ಹಾಂ ಹಾಂ
ಇಷ್ಟು ವರ್ಷಗಳು ಬೇಕಾ?
ಹೌದು,
ಇಷ್ಟು ವರ್ಷಗಳು ಬೇಕಾ? ನಾವು ಎಲ್ಲರನ್ನೂ ಬೇಡ್ಕೊಂಡಿದ್ದೀವಿ, ಎಲ್ಲರನ್ನೂ ಕಾಲಿಡ್ಕೊಂಡಿದ್ದೀವಿ ಹೋಗಿ ಮಾಡಿ ಅಂತ ಹೇಳ್ಬಿಟ್ಟು.
ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಸರ್, ಒಬ್ಬರರು ಮಾತಾಡಿದ್ರ ಸರ್? ಇರುವಾಗ ಯಾರು ಮಾತಾಡಿದ್ರ?
ಯಾರು ಯಾರು ಮಾತಾಡೋದು?
ಶೋಭಾ ಕರಂದ್ಲಾಜೆ ಅವರು ಮೊನ್ನೆ ಮಾತಾಡ್ತಾರೆ, ಅವರು ಕೂಡ ಸಹ ಪೂಜೆ ಮಾಡಿದ್ದಾರೆ ಎಷ್ಟೋ ಸರಿ ಬಂದು.
ಹ್ಞೂ
ಮೊನ್ನೆ ಮಾತಾಡ್ತಾ ಇದ್ದಾರೆ, ಸಮಾಧಿ ಹೋದ್ಮೇಲೆ ಮಾತಾಡ್ತಾ ಇದ್ದಾರೆ.
ಹೌದು, ಮುಖ್ಯಮಂತ್ರಿ ಆಗಿದ್ದಾಗ ಯಡಿಯೂರಪ್ಪನವರು ಇದು ಅಗ್ನಿಸ್ಪರ್ಶ ಆಗುವಾಗ ಅಲ್ಲೇ ಇದ್ದರು.
ಏನೋ ಆಗಿದ್ದರು, ಇವರು ಮಿನಿಸ್ಟರ್ ಆಗಿದ್ದರು, ಇವರು ಮಿನಿಸ್ಟರ್ ಆಗಿದ್ದರು, ಮಾಡ್ಬೋದಾಗಿತ್ತಲ್ಲ ಅವಾಗ.
ಹ್ಞೂ ಹ್ಞೂ
ಇವತ್ತು ಮಾತಾಡ್ತಾ ಇದ್ದಾರೆ ಸರ್, ಕಣ್ಣಲ್ಲಿ ನೀರು ಬರ್ತಾ ಇದೆ, ಇವತ್ತು ಮಾತಾಡ್ತಾ ಇದ್ದಾರೆ ಸರ್,
ಬಹುಶಃ ನನಗೆ ಹಾಂ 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 ನನಗನ್ಸೋದು ಅಂಬರೀಷ್ ಅಣ್ಣ ಇರಬೇಕಿತ್ತು ಸರ್, ಇದಕ್ಕೇನಾದರೂ ಒಂದು ಮುಕ್ತಿ ಸಿಕ್ತಿತ್ತೇನೋ ಅಂತ. ಹಾಂ, ಅವತ್ತಿನ ಅಲ್ಲಿ ಹೋಗೋದಕ್ಕೆ ಅಥವಾ ಅಲ್ಲಿ ಎಲ್ಲರ ಹತ್ರ ಮಾತಾಡೋದಕ್ಕೆ ಅವತ್ತು ಅಂಬರೀಷ್ ಅಣ್ಣನ ಪಾತ್ರ
ಮಾಡ್ತಿದ್ರು.
ಹೌದು ಹೌದು, ನಿಜವಾಗ್ಲು ಅವ್ರು ಇಲ್ಲ ಅಂದ್ರೆ ಆಗ್ತಾ ಇರಲಿಲ್ಲ.
ದೊಡ್ಡದಾಗಿತ್ತು ಅನ್ನೋದು. ಹ್ಞೂ ಹ್ಞೂ
ಅಂಬರೀಷ್ ಸರು, ಆಮೇಲೆ ಕುಮಾರಸ್ವಾಮಿ ಅವರು, ದೇವೇಗೌಡರು ನಿಂತ್ಕೊಂಡು ಆ ಒಂದು ಜಾಗವನ್ನು ಇದು ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ನಮ್ಗೆ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿದ್ರೆ ನಮ್ಗೆ ಈ ಪ್ರಾಬ್ಲಮೇ ಬರ್ತಾ ಇರಲಿಲ್ಲ ಸರ್. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದಾಗ ಅವ್ರು ಕೇಳ್ತಾ ಇರಲಿಲ್ಲ ಸರ್, ಇಲ್ಲಿ ಕಂಠೀರವ ಸ್ಟುಡಿಯೋದಲ್ಲಿ ಮಾಡಲ, ಇಲ್ಲ ಇದನ್ನೇ ಬೇಕಾ, ನಿಮ್ಗೆ ಎಲ್ಲಿ ಬೇಕು ಅಂತ ಹೇಳಿ ಅಂತ ಕೇಳ್ತಾರೆ ಮನೆಯವ್ರನ್ನ.
ಓಕೆ.
ಅವು ಮನೆಯವರು ಇವ ಮುನಿರತ್ನವ್ರನ್ನ ಕುಮಾರಸ್ವಾಮಿ ಕಳಿಸ್ತಾರೆ, ಕೇಳಿ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ
ಮನೆಯವರು ಒಂದು ಪತ್ರ ಬರೆದ್ಬಿಟ್ಟು ಒಂದು ಲೆಟ್ರಲ್ಲಿ ಕೊಡ್ತಾರೆ, ನಮಗೆ ಎಲ್ಲೂ ಬೇಡ, ನಮಗೆ ಕೊಟ್ಟರೆ ಮೈಸೂರಿನಲ್ಲಿ ಕೊಡಿ, ಇಲ್ಲಾಂದ್ರೆ ಬೇಡ ಅಂತ ಹೇಳ್ಬಿಟ್ಟು. ಪತ್ರ ವ್ಯವಹಾರ ಮಾಡೋ ಅಂತ ಏನಿದೆ ಸರ್, ಅಂಥ ಒಂದು ದೊಡ್ಡ ನಟನಿಗೆ ಹಾಂ ಒಂದು ಲಕೋಟೆನಲ್ಲಿ ಕಳಿಸ್ತಾರೆ ಅಂತ ಏನು ಸರ್ ಇದು? ಇದು ಬೇಕಾ? ಓಪನ್ ಆಗಿ ಕೇಳ್ಬೋದು, ಕುಮಾರಸ್ವಾಮಿ ಅವ್ರು ಕೇಳ್ಬೋದಾಯ್ತು, ನಮ್ಗೆ ಇಲ್ಲೇ ಬೇಕು ಅಂತೇಳಿ, ಇದೇ ಜಾಗದಲ್ಲೇ ಬೇಕು, ನಾವು ಇದ್ರ ಬಿಟ್ಟು ಹೋಗೋದಿಲ್ಲ ಕೇಳ್ಬೋದಾಗಿತ್ತಲ್ಲ ಸರ್. ಅಭಿಮಾನಿಗಳ ಕಣ್ಣಲ್ಲಿ ನೀರು ಯಾಕೆ ಹಾಕ್ಸ್ಬೇಕು ಸರ್? ಈ ಮಟ್ಟಕ್ಕೆ ಬೆಳೆಸಿರ್ತಕ್ಕಂಥದ್ದು ಅಭಿಮಾನಿಗಳು, ಅದನ್ನು ತಿಳ್ಕೊಬೇಕು.
ಹ್ಞೂ ಹೌದು
ಅಭಿಮಾನಿಗಳನ್ನ ಮರಿಬಾರದು ಸರ್.
ಹೌದು ಸರ್, ನಿಜ.
ನನ್ನ ಮನೆಗೆ ಬಂದು ಕೇಳಿದ್ರು ಅಭಿಮಾನಿಗಳು, ನಾನು ಎಲ್ಲೂ ಹೋಗ್ತಾ ಇರಲಿಲ್ಲ, ನಾನು ಎಲ್ಲೂ ಯಾವುದು ಬೇಡ, ನಾನು ಸುಮ್ಮನೆ ಇದ್ದವನು ನಾನು.
ಹ್ಞೂ ಹ್ಞೂ
ಇಲ್ಲ ಅಣ್ಣ ನೀವು ಬರಬೇಕು, ನೀವು ಬರಲೇಬೇಕು ಅಂತ ಹೇಳ್ಬಿಟ್ಟು ನನ್ನ ಕೇಳ್ಕೊಂಡ್ರು. ಎಷ್ಟು ಕೇಳಿದ್ರು ಕೇಳಲಿಲ್ಲ, ಬರಬೇಕು ಅಂತ ಕೇಳ್ಕೊಂಡ್ರು. ನಂತರ ದಿನಗಳು ಹೋದೆ, ನಂತರ ಹೋದೆ. ರಾಜಗೌಡರು ಅವ್ರು ಬಿಡಲಿಲ್ಲ.
ಹ್ಞೂ
ರಾಜಗೌಡರು ಪ್ರತಿಯೊಂದು ಜಿಲ್ಲೆಗಳನ್ನು ಕರ್ಕೊಂಡೋಗಿ ಅಲ್ಲಿ ಎಲ್ಲ ಮಾತಾಡಿದ್ವಿ. ಎಲ್ಲ ಎಷ್ಟು ಸ್ವಾಮೀಜಿಗಳನ್ನು ಮೀಟ್ ಮಾಡಿದ್ವಿ ನಾವು. ಪ್ರತಿಯೊಬ್ಬರು ಇದನ್ನೇ ಹೇಳ್ತಾರೆ, ಅದೇ ಜಾಗದಲ್ಲೇ ಆಗಬೇಕು, ಆ ಜಾಗದಲ್ಲಿ ಮಾಡೋಣ, ನಮ್ಮ ನಾವು ಇದು ಮಾಡ್ತೀವಿ, ನಿಮಗೆ ಸಂಪೂರ್ಣ ಬೆಂಬಲವನ್ನು ಕೊಡ್ತೀವಿ.
ಹಾಂ ಹೌದು. ಅಲ್ಲ, ಇವತ್ತು ದುಡ್ಡಾಗಲಿ ಅಥವಾ ಜನ ಆಗಲಿ ಖಂಡಿತವಾಗಿಯೂ ಅದಕ್ಕಿದ್ದಾರೆ.
ಹೌದು
ಈಗ ಮುಂದೆ ನಿಂತು ಮಾಡೋರೊಬ್ಬರು ಬೇಕು ಅಷ್ಟೇ, ಅಷ್ಟೇ ಆಗಿರೋದು.
ಹೌದು
ಒಂದು ಹೋರಾಟಕ್ಕೆ ಒಂದು ನಮಗೊಂದು ಕರೆಕ್ಟಾಗಿ ಜಯ ಸಿಗಬೇಕು, ಇಷ್ಟೇ ಆಗಬೇಕಾಗಿರೋದು.
ಹೌದು ಹೌದು ಹೌದು.
ನೋಡೋಣ ಮುಂದಿನ ದಿನದಲ್ಲಿ ಅದು ಆಗುತ್ತಾ ಅಥವಾ ನಾವಂತೂ ಖಂಡಿತವಾಗಿ ಅದಕ್ಕೆ ಬೆಂಬಲಿತವಾಗಿ ಇರ್ತೀವಿ. ಸೊ ಮುಂದೆ ಏನೇ ಹೋರಾಟ ಮಾಡಿದ್ರು ನಾವಂತೂ ನಿಮ್ಮ ಜೊತೆಗೆ ಇರ್ತೀವಿ ಸರ್, ಅದಂತೂ ಖಂಡಿತ. ಸರ್, ಈಗ ಮುಂದಿನ ಬೆಳವಣಿಗೆಗಳು ಏನೇನು ಆಗ್ಬೋದು, ಏನಾದರೂ ಅಪ್ಡೇಟ್ ಇದೆಯಾ? ಮುಂದೆ ಏನು ಮಾಡಬೇಕು ಅಂತ ಡಿಸೈಡ್ ಆಗಿದ್ರಿ ಈಗ?
ಇವಾಗ ಮುಂದಿಂದು ಅದೇ ಕಾನೂನು ತಜ್ಞರಿಂದ ಅದನ್ನು ಇದು ಮಾಡ್ತಾ ಇದ್ದೀವಿ.
ಹ್ಞೂ
ಬೇರೆ ಬೇರೆ ಕಡೆಯಿಂದ ನಾವು ಏನೇನು ಆಗಬೇಕೋ ಎಲ್ಲವನ್ನು ನಾವು ಯಾರು ಇಂದ ಇದಾಯಿತು ಏನೆಲ್ಲ ಅದನ್ನೆಲ್ಲ ತಗೋತಾ ಇದ್ದೀವಿ ನಾವು ಇವಾಗ.
ಓಕೆ.
ಯಾವ ಥರ ಮಾಡಿದ್ರು ಏನು ಮಾಡಿದ್ರು ಅಂದರೆ ಪ್ರತಿಯೊಂದನ್ನು ನಾವು ನೋಡ್ತಾ ಇದ್ದೀವಿ ಇವಾಗ.
ಹ್ಞೂ ಹ್ಞೂ
ಇದನ್ನೆಲ್ಲ ಏನಂದರೆ ಪ್ರಸನ್ನ ಕುಮಾರ್ ಅವರು, ಅವ್ರಿಗೂ ಕೇಳ್ಕೊಂಡಿದ್ದೀನಿ.
ಹ್ಞೂ
ಪ್ರಸನ್ನ ಕುಮಾರ್ ಅವ್ರಿಗೆ ಮೊದಲಿನ ವಿಷ್ಣು ಸೇನಾ ಸಮಿತಿ ಅಧ್ಯಕ್ಷರಾಗಿದ್ದಂಥವ್ರಿಗೂ ಕೇಳ್ಕೊಂಡಿದ್ದೀನಿ, ನೀವು ಬನ್ನಿ ಅಂತ ಹೇಳಿದ್ರು. ಅವರಿದ್ದರೆ ಇವತ್ತಿನ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ, ಅವರಿದ್ದರೆ ಅಲ್ಲಿ ಸ್ಮಾರಕ ಆಗಿರೋದು.
ಹ್ಞೂ ಹ್ಞೂ ಓಕೆ ಓಕೆ ಹಾಂ
ಇವತ್ತು ಕೂಡ ಕರೆದೀನಿ ಅವ್ರನ್ನ ನಾನು, ಕರೆದ್ಬಿಟ್ಟು ಅವ್ರಿಗೆ ಹೇಳಿದ್ದೀನಿ, ಆಯಿತು ನೋಡೋಣ ಅಂತ ಅವ್ರು ಕೂಡ ಹೇಳಿದ್ದಾರೆ. ಅವರು ಸ್ಪಂದನೆ ಮಾಡ್ಬೋದು ಅನ್ನೋ ನಂಬಿಕೆ ನನಗಿದೆ. ಅವರು ಮನೆಯವರಲ್ಲಿ ಕೇಳ್ತಾರೆ, ಹೋಗಿ ಎರಡು ಎಕರೆ ಜಮೀನು ತಗೊಳ್ಳೋಣ, ನಾನು ಅರ್ಧ ಕೊಡ್ತೀನಿ, ನೀವು ಅರ್ಧ ಕೊಡಿ, ನಾವು ಯಾವುದೂ ಇದು ಬೇಡ ನಮಗೆ, ಕಟ್ಟೋಣ, ನಾವು ಗ್ರ್ಯಾಂಡಾಗಿ ಮಾಡೋಣ ಅಂತ ಹೇಳಿದರು.
ಹ್ಞೂ ಹ್ಞೂ
ಒಪ್ಪಲಿಲ್ಲ ಇವರು.
ಹ್ಞೂ
ಪಾದಯಾತ್ರೆಯನ್ನು ಮಾಡೋಣ ಅಂತ ಹೇಳಿದರು, ಒಪ್ಪಲಿಲ್ಲ ಇವರು. ಯಾಕೆ ಈ ಥರ ಮಾಡಿದರು? ಪ್ರಸನ್ನ ಇವತ್ತು ಕೂಡ ಪ್ರಸನ್ನ ಕುಮಾರ್ ಅವರು ಕರೆದು ಮಾತಾಡ್ಬೋದಲ್ಲ, ಪ್ರಸನ್ನ ಕುಮಾರ್ ಅವ್ರಿಗೆ ಹೇಳ್ಬೋದಲ್ಲ,
ಹ್ಞೂ ಕರೆಕ್ಟ್. ಹ್ಞೂ
ಅವ್ರು ಹೇಳಿದ್ರೆ ಆಗತ್ತೆ ಕೆಲಸ, ಯಾಕಾಗೋದಿಲ್ಲ? ಆ ಕಾಲದಲ್ಲೇ ಹೋರಾಟ ಮಾಡ್ಕೊಂತಾರೆ ಅವರು. ಅಂತ ಹೋರಾಟ ಮಾಡ್ಕೊಂಬಂದ್ರೆ ಮಾಡ್ಬೋದು ಮಾಡ್ಬೋದು ಮಾಡಲಿಲ್ಲ ಆ ಕೆಲಸನ.
ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಇವರದೇ ಆದಂಥ ಒಂದು ಇದನ್ನು ಬಳಸ್ಕೊಂಡು ಹೋಗ್ತಾ ಇದ್ದಾರೆ, ಅದು ತಪ್ಪು. ಅಭಿಮಾನಿಗಳನ್ನ ಒಗ್ಗೂಡಿಸಿ ಅಭಿಮಾನಿಗಳ ಜೊತೆ ಇದ್ದಿದ್ದರೆ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಇವಾಗ ಮೊನ್ನೆ ಎಲ್ಲ ಇದು ಈಗ ಬೆಳವಣಿಗೆ ಆದ ಮೇಲೆ, ಸಮಾಧಿಯನ್ನು ತೆರವು ಮಾಡಿದ ಮೇಲೆ ಮೊನ್ನೆ ಮೀಟಿಂಗ್ ಕರೆದಿದ್ದಾರೆ, ಭಾನುವಾರ ಬನ್ನಿ ಎಲ್ಲರೂ, ಹದಿನೇಳನೇ ತಾರೀಕು ಮನೆ ಹತ್ತಿರ ಬನ್ನಿ ಅಂತ ಹೇಳ್ಬಿಟ್ಟು.
ಹ್ಞೂ
ಹಿಂದೆಲ್ಲ ಮನೆ ಹತ್ರ ಹೋದ್ರೆ ಪೊಲೀಸ್ನವ್ರನ್ನ ಕರೆಸ್ಬಿಟ್ಟು ಇದು ಮಾಡ್ತಾ ಇದ್ದಾನೆ, ನನಗೆ ಅಣ್ಣ ಈ ಥರ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಾವು ಹೋಗಬೇಡಿ ಅಂದೆ ನಾನು.
ಸುಮಾರು ವರ್ಷದಿಂದ ಮನೆ ಹತ್ರ ಬರಬೇಡಿ ಅಂತ ಹೇಳಿದ್ರಂತೆ.
ಹೌದು, ಮನೆ ಹತ್ರ ಯಾರು ಬರಬೇಡಿ ಅಂತ, ಮನೆ ಹತ್ರ ಹೋದ್ರೆ ಪೊಲೀಸ್ನವ್ರನ್ನ ಕರೆಸ್ಬಿಟ್ಟು ಇದು ಮಾಡೋಣಂತೆ.
ಹ್ಞೂ ಹ್ಞೂ
ಯಾಕೆ ಬೇಕಿದು? ಇವತ್ತು ಯಾಕೆ ಕರೀತಾ ಇದ್ದೀರಿ?
ಬೇಡ, ಸಮಾಧಿ ಹತ್ರನೇ ಬರ್ಬೋದಲ್ಲ.
ಹೌದು, ಇವತ್ತು ಯಾಕೆ ಕರೀತಿದ್ದೀರಿ? ಹೋಗ್ತಾ ಇರಲಿಲ್ಲ. ನನ್ನ ಹತ್ರ ಹಣ ಈ ಥರ ಮಾಡ್ತಾರೆ ಪೊಲೀಸ್ನವ್ರು ಕರೆದು, ನೀವು ಯಾಕೆ ಹೋಗ್ತೀರಿ ಅಂತ ಕೇಳ್ತಾ ಇದ್ದೆ. ನಮಗಿರೋದಲ್ಲಪ್ಪ, ಅಲ್ಲಿ ಬನ್ನಿ ಅಂತ ನಾನು ಹೇಳ್ತಾ ಇದ್ದೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಇವಾಗ ಹದಿನೇಳನೇ ತಾರೀಕು ಕರೆದಿದ್ದಾರೆ, ಏನು ಪ್ರಯೋಜನ? ಕರೆದೇನು ಪ್ರಯೋಜನ? ಏನು ಮಾಡ್ತೀರಾ? ಎಲ್ಲ ಆಗೋದ್ಮೇಲೆ ನೀವು ಬನ್ನಿ ಬನ್ನಿ ಅಂತ ಹೇಳಿದ್ರೆ, ಅವತ್ತು ಸೇರ್ಕೊಂಡಿದ್ದರೆ ಇವತ್ತು ಈ ಪರಿಸ್ಥಿತಿ ಬರಲಿಕ್ಕೆ ಆಗ್ತಾ ಇರಲಿಲ್ಲ, ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ ನಮಗೆ.
ಹ್ಞೂ ಹ್ಞೂ
ಮನೆಯವರು ಸಂಪೂರ್ಣವಾದಂಥ ಒಂದು ಜವಾಬ್ದಾರಿಯನ್ನು ತಗೊಂಡು, ನಾವು ಅಭಿಮಾನಿಗಳ ಜೊತೆಗಿದ್ದೀನಿ, ಅಭಿಮಾನಿಗಳನ್ನ ಬಿಟ್ಟು ಹೋಗೋದಿಲ್ಲ ನಾನು, ನಿಮ್ಮ ಜೊತೆಗೆ ನಾನಿದ್ದೇನೆ, ನೀವು ಮುಂದಿನ ಹೋರಾಟ ನಿಮ್ಮ ಜೊತೆಗೆ ನಾನು ಇರ್ತೇನೆ ಅಂತ ಅಷ್ಟು ಹೇಳಿದ್ರೆ ಸಾಕಾಗಿತ್ತು. ಇವತ್ತು ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ.
ಹೌದು.
ಯಾಕೆ ಮಾಡಲಿಲ್ಲ? ನಿಮಗೆ ಮೈಸೂರೇ ಬೇಕಾಯ್ತಾ? ಇಲ್ಲಿ ಬೇಕಾಗಿರ್ಲಿಲ್ವಾ? ಆಗತ್ತೆ, ಎಲ್ಲ ಕಡೆ ಎಲ್ಲ ಕಡೆಗೂ ಆಗದಾನೆ. ಕೇಸುಗಳು ನಡೆಯುತ್ತೆ, ಆ ಜಾಗದಲ್ಲಿ ನಡೆಯುತ್ತೆ, ಎಲ್ಲ ನಡೆಯುತ್ತೆ. ಅಭಿಮಾನಿಗಳ ಜೊತೆಗೆ ಇದ್ದಿದ್ರೆ ಆಗ್ತಾ ಇರಲಿಲ್ಲ ಇದು. ಅಲ್ಲೂ ಮೈಸೂರಿನಲ್ಲೂ ಆಗಲಿಲ್ಲ, ಮೈಸೂರಿನಲ್ಲೂ ಆಗಿಲ್ಲ, ಅಲ್ಲೂ ಕೇಸುಗಳು ನಡೀತಾ ಇತ್ತು.
ಹ್ಞೂ ಹ್ಞೂ
ನಾನೇ ಸ್ವತಃ ರೈತರುಗಳ ಮನೆಗೆ ಹೋಗಿದ್ದೆ, ಅಲ್ಲೂ ಕೂಡ ರೈತರುಗಳ ಹತ್ರ ನಾನು ಮಾತಾಡಿದ್ದೀನಿ.
ಹಾಂ ಫಸ್ಟ್ ನ ಫಸ್ಟ್ ನಂಜನಗೂಡು ಅಂತ ಏನೋ ಪ್ಲ್ಯಾನ್ ಇತ್ತಲ್ಲ.
ನಾನು ಹೌದು, ನಾನು ರಾಜುಗೌಡರು ಎಲ್ಲ ಹೋಗಿ ರೈತರ ಹತ್ರ ಎಲ್ಲ ಮಾತಾಡಿದ್ವಿ.
ಹಾಂ.
ರಾಜುಗೌಡರವರು ಅಲ್ಲಿ ಉಪವಾಸ ಸತ್ಯಾಗ್ರಹನ ಮಾಡಿದರು ಮೈಸೂರಿನಲ್ಲಿ, ಸ್ಮಾರಕ ಆಗಲೇಬೇಕು, ಅಲ್ಲಾದರೆ ಇಲ್ಲಾಗತ್ತೆ ಬೆಂಗಳೂರಿನಲ್ಲಿ ಅಂತ ಹೇಳ್ಬಿಟ್ಟು ಅವರಲ್ಲಿ ಮಾಡೋದು.
ಓ
ನಾನು ಅದು ಕೂಡ ಅಪೋಸ್ ಮಾಡಿದೆ ಅವರಿಗೆ, ರಾಜುಗೌಡ್ರೆ ನೀವು ಮಾಡಬೇಡಿ ಅಲ್ಲಿ, ಯಾಕೆ ಮಾಡ್ತಾ ಇದ್ದೀರಿ, ನಾವು ಬೇಕಾಗಿರೋದು ಇಲ್ಲಿ ಅಂತ ನಾನು ಹೇಳಿದೆ.
ಹ್ಞೂ
ಅವಾಗ ಫಸ್ಟ್ ಇಲ್ಲಾಗಲಿ ಆಮೇಲೆ ಮಾಡ್ಕೊಳ್ಳಿ, ಇಲ್ಲ ಅಣ್ಣ ಅಲ್ಲಿ ಅಲ್ಲಾದ್ರೆ ನಮ್ಗೆ ಇಲ್ಲಾಗತ್ತೆ ಕೆಲಸ ಅಂದರು. ಇವತ್ತಿನ ದಿವಸ ಏನಾಗಿದೆ, ಅಲ್ಲಾಯ್ತು, ಇಲ್ಲಿ ಏನಿಲ್ಲ. ಇವತ್ತಾರು ನಿಂತ್ಕೊಂಡು ಮಾಡಲಿ, ಇವತ್ತು ನಾಡಿದ್ದು ಮೀಟಿಂಗ್ ಕರೆದಿದ್ದಾರಲ್ಲ, ಕರೆದ್ಬಿಟ್ಟು ಇದ್ರ ಬಗ್ಗೆನೇ ಮಾತಾಡಲಿ ನೋಡೋಣ.
ಹ್ಞೂ
ಇಲ್ಲ ಮಾಡಲೇಬೇಕು, ನಿಮ್ಮ ಜೊತೆಗೆ ನಾನಿದ್ದೀನಿ, ಇಲ್ಲಿ ನಿಂತ್ಕೊಂಡು ಮಾಡೋಣ ಅಂತ ಹೇಳಿ ಒಪ್ಕೋತೀನಿ.
ಹೌದು ಹೌದು. ನೋಡುವ ಎಲ್ಲಿವರೆಗೆ ಹೋಗುತ್ತೆ, ಎಲ್ಲಿವರೆಗೆ ಏನಾಗುತ್ತೆ ಅಂತ ನೋಡೋಣ ಖಂಡಿತ.
ಎಲ್ಲಿ ಹೋಗುತ್ತೆ ನೋಡೋಣ ನೋಡೋಣ. ಹ್ಞೂ ನಿಮ್ಮ ಒಂದು ಚಾನಲ್ಲು ಆಗಿರ್ಬೋದು, ನಮ್ಗೆ ಮೊದಲಿಂದನೂ ಒಂದು ಸಂಪೂರ್ಣವಾದ ಒಂದು ಬೆಂಬಲ ಕೊಡ್ತಾಯಿದ್ದೀರಿ, ಅದಕ್ಕೆ ನಾನು ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ.
ಸೊ ಹೌದು ಸರ್, ಖಂಡಿತ.
ಆ ಜಾಗದಿಂದನೇ ನೀವು ಲೈವ್ ಮಾಡಿದ್ದೀರಾ, ಅದಕ್ಕೂ ನಾನು ಹೃತ್ಪೂರ್ವಕವಾದ ಒಂದು ಧನ್ಯವಾದಗಳನ್ನ ನಾನು ತಿಳಿಸ್ತಾ ಇದ್ದೀನಿ ನಿಮಗೆ.
ಹೌದು ಹೌದು ಹೌದು. Yes sir, yes yes sir, ಖಂಡಿತ.
ಮತ್ತೊಮ್ಮೆ ಸಿಗೋಣ ನಾವು.
ಸೊ ನಾವು ನೀವೇನು ಚಿತೆಗೆ ಅಗ್ನಿಸ್ಪರ್ಶವನ್ನು ಮಾಡಿದ್ರಿ, ಅಲ್ಲಿಗೆ ಹೋಗಿ ಅಲ್ಲಿಂದಾನೇ ಅವತ್ತು ಹೆಂಗಾಗಿತ್ತು ಏನೇನಾಗಿತ್ತು ಅನ್ನೋದ್ರ ಬಗ್ಗೆನೂ ಒಂದು ವಿಡಿಯೋವನ್ನು ಮಾಡಿದ್ವಿ ಈ ಹಿಂದೆ. ಸೊ ಆವತ್ತು ನೀವು ನಮ್ಮ ಜೊತೆ ಕೂಡ್ಕೊಂಡಿದ್ರಿ, ಅಲ್ಲೆಲ್ಲ ಮಾಹಿತಿಯನ್ನು ಓಡಾಡಿಕೊಂಡು ಕೊಟ್ಟಿದ್ರಿ. ಬಟ್ ಇವತ್ತು ಅಲ್ಲಿಗೆ ಹೋಗೋಕ್ಕಾಗಲ್ಲ, ಹೋಗೋಕೆ ಬಿಡೋದು ಇಲ್ಲ, ಒಂದು ಹೋದರೂ ಅಲ್ಲಿ ಮನಸ್ಸು ನಮ್ಮ ಹತ್ರ ಇರೋದಿಲ್ಲ.
ಹೌದು,
ಬಹುಶಃ ಅದು ತುಂಬ ಬೇಜಾರಿಗೆ ನಮ್ಮನ್ನು ತಳ್ಬೋದು ಅಂತ ನನಗೂ ಕೂಡ ಅನಿಸುತ್ತೆ.
ಹೌದು,
ಸೊ ನೋಡೋಣ, ಇಲ್ಲಿಂದ ಇದು ಮತ್ತೊಮ್ಮೆ ಪ್ರಾರಂಭ ಆಗಲಿ, ಒಂದು ವಿಷ್ಣು ಸರ್ಗೆ ಒಂದು ಸಮಾಧಿ ಮತ್ತೆ ರೆಡಿಯಾಗಿ ಅಲ್ಲೊಂದು ಒಳ್ಳೆಯ ಸ್ಮಾರಕ ಆಗಲಿ.
ಹೌದು,
ಬಹುಶಃ ಎಲ್ಲರೂ ಬೆಂಗಳೂರಿಗೆ ಬರ್ತಾರೆ, ಎಲ್ಲರ ಸಮಾಧಿಗಳನ್ನು ನೋಡೋಕೆ ಬೆಂಗಳೂರಿಗೆ ಬರ್ತಾರೆ.
ಹೌದು, ಹೌದು,
ವಿಷ್ಣು ಸರ್ ಸಮಾಧಿನೂ ಎಲ್ಲರೂ ನೋಡಿಕೊಂಡು ಕೂತ್ಕೊಂಡು ಅಲ್ಲೊಂದಿಷ್ಟು ಮಾತುಕತೆಯನ್ನು ನಡೆಸ್ಕೊಂಡು ಹೋಗುವಂತೆ ಮುಂದೆ ಆಗಲಿ ಅಂತ ನಾನು ಕೂಡ ಮನೋಭಿಲಾಷೆನ ಇಟ್ಕೊತೀನಿ ಸರ್.
ಹೌದು.
ಇವತ್ತು ನಾವು ಕರೆದಾಗ ಅಷ್ಟು ದೂರದಿಂದ ಇಲ್ಲಿವರೆಗೆ ಬಂದು ನಮ್ಮ ವಾಹಿನಿಯಲ್ಲಿ ಮುಕ್ತವಾಗಿ ಮಾತಾಡುವಂಥ ಪ್ರಯತ್ನವನ್ನು ಮಾಡಿದ್ರಿ. heggadde Studio ಕಡೆಯಿಂದ ನಿಮಗೆ ತುಂಬ ಧನ್ಯವಾದ ಸರ್. Thank you, thank you.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ನಿಮ್ಗೆ ಏನು ಅನಿಸ್ತಾ ಇದೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಬರೀರಿ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಾವು ಮುಕ್ತವಾಗಿ ಸ್ವಾಗತವನ್ನು ಕೋರ್ತೀವಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. Stay tuned Heggadde studio.